ಎಲ್ಲರಿಗೂ ನನ್ನ ನಮಸ್ಕಾರಗಳು. 9ನೇ ತರಗತಿ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರುವಂತಹ ಮರುಸಿಂಚನ ವಿದ್ಯಾರ್ಥಿಗಳ ಅಭ್ಯಾಸ ಪುಸ್ತಕ 2024-25ರ 9ನೇ ಗಣಿತದ ಮಾದರಿ ಉತ್ತರಗಳು. ಇದು ಬೆಂಬಲಿತ ಹಂತಕ್ಕೆ ಸಂಬಂಧಪಟ್ಟಿರುವಂತೆ, ಈಗಾಗಲೇ ಬುನಾದಿ ಹಂತಕ್ಕೆ ಸಂಬಂಧಪಟ್ಟಿರುವಂತೆ 24 ಪುನರ್ಮನನ ಹಾಳೆಗಳಿದ್ದು, ಈಗ ಬೆಂಬಲಿತ ಹಂತಕ್ಕೆ ಸಂಬಂಧಪಟ್ಟಿರುವಂತೆ 24 ಪುನರ್ಮನನ ಹಾಳೆಗಳಿವೆ. ಈ ಬೆಂಬಲಿತ ಹಂತಕ್ಕೆ ಸಂಬಂಧಪಟ್ಟಿರುವಂತ ಒಂದನೇ ಹಾಳೆಯನ್ನು ಈಗಾಗಲೇ ನಾನು ವಿಡಿಯೋವನ್ನು ಮಾಡಿದ್ದೇನೆ. ಇದು ಪುನರ್ಮನನ ಹಾಳೆ, ಬೆಂಬಲಿತ ಹಂತಕ್ಕೆ ಸಂಬಂಧಪಟ್ಟಿರುವಂತಹ ಪುನರ್ಮನನ ಹಾಳೆ ಎಷ್ಟನೇದು? ಇದು ಎರಡನೆಯ ವಿಡಿಯೋ. ಇದರ ಮಾದರಿ ಉತ್ತರಗಳನ್ನು ನೋಡೋಣ. ಸಂಖ್ಯಾ ಪದ್ಧತಿ ಅಂತಕ್ಕಂಥದ್ದು 2. ಕಲಿಕಾ ಫಲ: ವಿದ್ಯಾರ್ಥಿಗಳು ಭಿನ್ನರಾಶಿಗಳ ಗುಣಾಕಾರ ಮತ್ತು ಭಾಗಾಕಾರ ಕ್ರಿಯೆಯನ್ನು ಮಾಡುವರು. ಮೊದಲನೇದೇನಿತ್ತು? ಗುಣಾಕಾರ ಮತ್ತು ಭಾಗಾಕಾರವನ್ನು ಮಾಡ್ತಕ್ಕಂಥದ್ದು ಸಂಖ್ಯೆಗಳಿತ್ತು. ಇಲ್ಲಿ ಭಿನ್ನರಾಶಿಗಳಿದೆ. ಭಿನ್ನರಾಶಿ ಅಂದ್ರೆ ಏನಂದ್ರೆ ಪೂರ್ಣದ ಒಂದು ಭಾಗವನ್ನ ನಾವು ಭಿನ್ನರಾಶಿ ಅಂತ ಕರಿತೀವಿ. ಪೂರ್ಣದ ಒಂದು ಭಾಗ. ಇಲ್ಲಿ ನೋಡ್ರಿ, ಒಂದು ಪೂರ್ಣ ಇದೆ, ಅದ್ರಾಗ ಒಂದು ಭಾಗ. ಇಲ್ಲಿ ಪೂರ್ಣ ಇದೆ, ಒಂದು ಭಾಗ. ಇಲ್ಲಿ ಪೂರ್ಣ ಇದೆ, ಇಲ್ಲಿ ಒಂದು ಭಾಗವನ್ನ ತೆಗೆದುಕೊಂಡಿರ್ತಕ್ಕಂಥದ್ದು. ಇಲ್ಲಿ ಎಷ್ಟು ಭಾಗ ತಗೊಂಡಿವಿ ಅಂತ ಇಲ್ಲಿ ಬರ್ದಿ. ಒಂದನೇ ಚಿತ್ರ ಅರ್ಧ 1/2. ಪೂರ್ಣವನ್ನ ಎರಡು ಸಮನಾದ ಭಾಗಗಳನ್ನ ಮಾಡಿ ಒಂದು ಭಾಗವನ್ನ ತೆಗೆದುಕೊಂಡಿದ್ದೇವೆ. ಇಲ್ಲಿ ಒಂದು ಪೂರ್ಣವನ್ನ 9 ಭಾಗಗಳಾಗಿ ಮಾಡಿ ಅದರಲ್ಲಿ 1, 2, 3, 4, 5 ಭಾಗಗಳನ್ನ ತೆಗೆದುಕೊಂಡಿರ್ತಕ್ಕಂಥ. ಇಲ್ಲಿ 3 ಭಾಗಗಳಿವೆ. ಪೂರ್ಣವನ್ನ 3 ಭಾಗಗಳಾಗಿ ಮಾಡಿ ಅದರಲ್ಲಿ ಒಂದು ಭಾಗವನ್ನು ತೆಗೆದುಕೊಂಡಿದೆ. ಹಾಗಾಗಿ 1/3. ಇಲ್ಲಿ 9 6 ಇವೆ. 6 ಭಾಗಗಳನ್ನ ಸಮನಾದ ಭಾಗಗಳನ್ನಾಗಿ ಮಾಡಬೇಕು. ಪೂರ್ಣವನ್ನ ವಸ್ತುವನ್ನ ಸಮನಾದ ಭಾಗಗಳಾಗಿ ಮಾಡಿದಾಗ 6 ಭಾಗಗಳಾಗಿದ್ದು ಅದರಲ್ಲಿ ನಾವು ತೆಗೆದುಕೊಂಡಿರ್ತಕ್ಕಂಥ ಎಷ್ಟು ಭಾಗ? 5 ಭಾಗಿಲೆ 6 ಅಂತ. ಇಲ್ಲಿ 2, 4, 6, 8 ಭಾಗಗಳಿವೆ. 8 ಭಾಗಗಳಲ್ಲಿ ನಾವು 4 ಭಾಗ ಅಂದ್ರೆ 4 / 8 ಅಂದ್ರೆ ಒಂದು ಪೂರ್ಣವನ್ನ ಭಾಗಗಳನ್ನಾಗಿ ಮಾಡಿ ಆ ಭಾಗದಲ್ಲಿ ನಾವು ಎಷ್ಟು ತೆಗೆದುಕೊಂಡಿದ್ದೀವಿ ಅದು ಅಂಶದಲ್ಲಿ ಬರೀಬೇಕು. ಪೂರ್ಣ ಭಾಗವನ್ನ ಎಷ್ಟು ಭಾಗಗಳಾಗಿ ಮಾಡಿರ್ತಕ್ಕಂಥ ಟೋಟಲ್ ಭಾಗವನ್ನು ಇಲ್ಲಿ ಹಾಕಬೇಕು. ಅದನ್ನು ಭಿನ್ನರಾಶಿ 1/3, 5/6, 4/8 ಅಂತಕ್ಕಂಥ. ಯೋಚಿಸಿ. ಈ ಮೇಲಿನ ಚಿತ್ರಗಳನ್ನು ಭಿನ್ನರಾಶಿ ರೂಪದಲ್ಲಿ ಪಕ್ಕದಲ್ಲಿನ ಕೋಷ್ಟಕದಲ್ಲಿ ಬರೆಯಿರಿ. ಯೋಚಿಸಿ, ಇಲ್ಲಿ ಆಗಲೇ ಬರೆಯಲಾಗಿದೆ. ಇನ್ನು ಭಿನ್ನರಾಶಿಗಳ ಗುಣಾಕಾರ ಅಂತಕ್ಕಂಥ ಭಿನ್ನರಾಶಿ 1, ಇಲ್ಲಿ ಟೋಟಲ್ ಭಾಗ 1 2 3 4 5 ಭಾಗ ಇದ್ದಾಗ 3 ಕಲರ್ ಹಚ್ಚಿರ್ತಕ್ಕಂಥ ಭಾಗ 3/5. ಈ ಭಿನ್ನರಾಶಿ 1 2 3 4 ಇದೆ, ಅದರಲ್ಲಿ 3 ಭಾಗ 3/4 is equal to ಇಲ್ಲಿ 3 3 9, 5 4 21 ಗುಣಾಕಾರ ಮಾಡಿದ್ದಾರೆ. ಇಲ್ಲೂ ಅದೇ ರೀತಿಯಾಗಿ ಗುಣಾಕಾರವನ್ನು ಮಾಡಿದ್ದಾರೆ. ಅಂದ್ರೆ ಇಲ್ಲಿರ್ತಕ್ಕಂಥ ಭಾಗಗಳನ್ನ ತೆಗೆದುಕೊಂಡು ಒಟ್ಟು 1 2 3 4 5 6 5 ಈ ಕಡೆ 5 4 20 ಭಾಗ, ಟೋಟಲ್ 20 ಭಾಗಗಳನ್ನು ಮಾಡಿ ಎಷ್ಟು ಭಾಗವನ್ನು ತೆಗೆದುಕೊಂಡಿದ್ದಾರೆ? 9 ಭಾಗಗಳನ್ನು ಇಲ್ಲಿ ತೆಗೆದುಕೊಂಡಿರ್ತಕ್ಕಂಥ, ಇಲ್ಲಿರ್ತಕ್ಕಂಥವು ಮತ್ತು ಇಲ್ಲಿರ್ತಕ್ಕಂಥ ಎಲ್ಲವುಗಳನ್ನು ಇಲ್ಲಿ ಬಣ್ಣವನ್ನು ತುಂಬಿರ್ತಕ್ಕಂಥ ಇದು ಭಿನ್ನರಾಶಿಗಳ ಗುಣಾಕಾರ ಅಂತ.
ನೆಕ್ಸ್ಟ್ ಗಮನಿಸಿ ಮಕ್ಕಳೇ, ಭಿನ್ನರಾಶಿಗಳನ್ನು ಗುಣಿಸುವಾಗ ಅಂಶವನ್ನು ಅಂಶದೊಂದಿಗೆ ಛೇದವನ್ನು ಛೇದದೊಂದಿಗೆ ಗುಣಿಸಬೇಕು ಅಂತಕ್ಕಂಥದ್ದು. ಏಕೆ ಅಂತ ಕೇಳಿದ್ದಾರೆ ಅಂದ್ರೆ ನಾವು ಮೇಲೆಗಡೆ ಇರ್ತಕ್ಕಂಥ ಅಂಶವನ್ನು ಅಂಶಕ್ಕೆ, ಅಂದ್ರೆ ಆ ಮೇಲ್ಗಡೆ ತುಂಬಿರ್ತಕ್ಕಂಥ ತೆಗೆದುಕೊಂಡಿರುವಂತ ಭಾಗ ತೆಗೆದುಕೊಂಡಿರ್ತಕ್ಕಂಥ ಭಾಗಗಳನ್ನು ಒಟ್ಟಾಗಬೇಕು. ಇಲ್ಲಿ ಭಿನ್ನರಾಶಿ 1, ಇಲ್ಲಿ 1/2 ಇದೆ ಈ ಭಿನ್ನರಾಶಿ. ಈ ಭಿನ್ನರಾಶಿ ಎಷ್ಟಿದೆ? 1/2. ಈ ಭಿನ್ನರಾಶಿ ಎಷ್ಟಿದೆ? 1/3. ಒಂದು ಪೂರ್ಣವನ್ನ 3 ಭಾಗ ಮಾಡಿ ಅದರಲ್ಲಿ ಒಂದು ಭಾಗವನ್ನು ತೆಗೆದುಕೊಂಡಿರ್ತಕ್ಕಂಥದ್ದು. ಇವುಗಳ ಗುಣಾಕಾರ 1 1 1, 2 3 6. ಇಲ್ಲಿ ಒಂದು ಪೂರ್ಣವನ್ನ 9 ಭಾಗ ಮಾಡಿ 7 ಭಾಗಗಳನ್ನು ಇಲ್ಲಿ ತೆಗೆದುಕೊಂಡಿರ್ತಕ್ಕಂಥ, ಇಲ್ಲಿ ಪೂರ್ಣವನ್ನ 7 ಭಾಗ ಮಾಡಿ 2 ಭಾಗ ತೆಗೆದುಕೊಂಡಿರ್ತಕ್ಕಂಥ 2/7, ಇದು 7/9. ಇದನ್ನ ಗುಣಾಕಾರ ಮಾಡಿದಾಗ 7 2 14, 9 7 63. ಛೇದ ಹೊಡೆದಾಗ ಇದು 7 2 14, 7 9 63. ಛೇದವನ್ನು ಹೊಡೆದು ಸುಲಭ ರೂಪದಲ್ಲಿ ಅಥವಾ ಸಂಕ್ಷಿಪ್ತ ರೂಪದಲ್ಲಿ ಇಡಬಹುದು ಅಂತ. ಇಲ್ಲಿ ಒಂದು ಪೂರ್ಣವನ್ನ 4 ಭಾಗಗಳ ಮಾಡಿ ಯಾವುದೇ ಭಾಗವನ್ನ ಇಲ್ಲಿ ತೆಗೆದುಕೊಂಡಿಲ್ಲ ಅಂದ್ರೆ 0/4 ಇಂಟು ಇಲ್ಲಿ 3 ಭಾಗ ಇದೆ 3/4 ಅಂದ್ರೆ 0/4 ಅಂದ್ರೆ ಏನು ಉತ್ತರ? 0 ಅನ್ನುವಂತಹ ಉತ್ತರ. ಮಾದರಿಯಂತೆ ಈ ಕೆಳಗಿನವುಗಳನ್ನ ಗುಣಿಸಿ ಅಂತ ಹೇಳಿದರೆ ಭಿನ್ನರಾಶಿ 1, ಭಿನ್ನರಾಶಿ 2, ಇಲ್ಲಿ 2 ತೆಗೆದುಕೊಂಡು 2 ಗುಣಿ 2 4 8, 5 7 35, 8 7 56, 5 9 45, 11 9 99, 14 15 210. ಛೇದವನ್ನು ಹೊಡೆದಾಗ ಸುಲಭ ರೂಪಕ್ಕೆ ಬಂದಿದಾಗ ಅಲ್ಲಿ ಉತ್ತರವನ್ನು ಇಡ್ತಕ್ಕಂಥದ್ದು. 12 5 60, 5 6 30, 31 30, 32 60 ಅಂದ್ರೆ 2 / 1 ಅಂದ್ರೆ 2 ಅಂತಕ್ಕಂಥದ್ದು. 50 ಇಂಟು 21 1050, 71 ಇಂಟು ಅಂದ್ರೆ 568 ಅಂತ ಉತ್ತರ. ಇನ್ನು ಭಿನ್ನರಾಶಿಗಳ ಭಾಗಾಕಾರ ಮಾದರಿಯಂತೆ ಈ ಕೆಳಗಿನವುಗಳನ್ನು ಭಾಗಿಸಿ ಅಂತ ಹೇಳಿದ್ರೆ ಮಕ್ಕಳೇ, ಭಿನ್ನರಾಶಿಗಳನ್ನು ಭಾಗಿಸುವಾಗ ಭಾಗಾಕಾರ ಚಿಹ್ನೆಯನ್ನು ಗುಣಾಕಾರ ಚಿಹ್ನೆಗೆ ಬದಲಾಯಿಸಿ ಚಿಹ್ನೆಯ ನಂತರದ ಭಿನ್ನರಾಶಿಯ ಉತ್ಕ್ರಮ ಬರೆದು ಅವುಗಳನ್ನು ಗುಣಿಸುವುದರ ಮೂಲಕ ಸಂಕ್ಷಿಪ್ತಗೊಳಿಸಬೇಕು. ಮತ್ತೆ ಇಲ್ಲಿ ಚಿತ್ರವನ್ನು ಕೊಟ್ಟರೆ ಆ ಚಿತ್ರವನ್ನ ಇಲ್ಲಿ ಭಿನ್ನರಾಶಿಯಲ್ಲಿ ಆಲ್ರೆಡಿ ಪರಿವರ್ತನೆಯನ್ನು ಮಾಡಿಟ್ಟಿದ್ದಾರೆ. 1/2 ಭಾಗಿಲೆ 2/3. ಈ ಮೇನ್ ಭಾಗಾಕಾರ ಚಿಹ್ನೆ ಇರ್ತಕ್ಕಂಥದ್ದು 1/2 ಭಾಗಿಲೆ 2/3 ಇದೆ. ಈ ಭಾಗಾಕಾರ ಚಿಹ್ನೆಯನ್ನ ಗುಣಾಕಾರ ಚಿಹ್ನೆ ಅಂತ ಹಾಕಿದಾಗ ಇದನ್ನ ಉತ್ಕ್ರಮ ಮಾಡ್ಬೇಕು. ಯಾಕಂದ್ರೆ ಮುಂದ್ಗಡೆ ಇರ್ತದೆ 2/3 ಇದು 3/2. ಈಗ 1 3 3, 2 2 4. ಇದು ಚಿತ್ರದ 1/2, ಇದು 1/4 ಇದೆ. ಇದನ್ನ ಉತ್ಕ್ರಮ ಬರೆದ 4/1 ಅಂದ್ರೆ 2 1 2, 2 2 4 ಅಂದ್ರೆ 2 1 2 ಭಾಗಿಲೆ 1 ಅಂದ್ರೆ ಎಷ್ಟು ಉತ್ತರ? 1. ಇಲ್ಲಿ 5/6 ಇದೆ. ಈ ಚಿತ್ರದ 4/8 ಇದೆ. ಈಗ ಇದನ್ನ ಉತ್ಕ್ರಮ ಭಾಗಾಕಾರ ಚಿಹ್ನೆಯನ್ನ ಗುಣಾಕಾರ ಚಿಹ್ನೆ ಹಾಕಿದ ಉತ್ಕ್ರಮ 4/8 ಇದೆ, 8/4 ಆಯ್ತು. 5 8 40, 6 4 24 ಅಂದ್ರೆ ಇಲ್ಲಿ 8 5 40, 8 3 24 ಅಂದ್ರೆ 5/3 ಅನ್ನುವಂತ ಉತ್ತರ. ಈಗ ನೆಕ್ಸ್ಟ್ ಮಾದರಿಯಂತೆ ಕೆಳಗಿನವುಗಳನ್ನು ಭಾಗಿಸಿ ಅಂತ ಹೇಳಿದರೆ 1/9 8/9, 1/9 8/9 8/11 ಅನ್ನ ಏನ್ ಮಾಡ್ತೀವಿ? ಭಾಗಾಕಾರ ಇರ್ತಕ್ಕಂಥ ಗುಣಾಕಾರ ಚಿಹ್ನೆ 11 ಭಾಗಿಲೆ 8, 11 1 11, 9 8 72. ಈ ರೀತಿ ಎರಡನೇ ಪ್ರಶ್ನೆ. ಮತ್ತೆ ಇಲ್ಲಿ 5 ಭಾಗಿಲೆ 9 ಭಾಗಿಲೆ 11 ಭಾಗಿಲೆ 7, ಇದು ಉತ್ಕ್ರಮ ಬರಿತೀವಿ. 7 ಭಾಗಿಲೆ ಭಾಗಾಕಾರ ಚಿಹ್ನೆ ಇದ್ದ ಗುಣಾಕಾರ ಹಾಕ್ತೇವೆ ಅಂದ್ರೆ ಅದನ್ನ ಉತ್ಕ್ರಮ ಬರಿತೀವಿ. 5 7 35, 11 9 99. 22 divided by 15 and 13 divided by 17.
ಈ 13/17 ಭಾಗಾಕಾರ ಚಿಹ್ನೆ ಅದಲ್ಲ, ಇಲ್ಲಿ ಇದನ್ನ ಗುಣಾಕಾರ ಚಿಹ್ನೆ ಹಾಕಿದಾಗ 13/7 ಉತ್ಕ್ರಮ ಬರೆದಾಗ 17/3. ಇಲ್ಲಿ ಗುಣಾಕಾರವನ್ನು ಮಾಡಿ ಉತ್ತರವನ್ನ ಎಲ್ಲ 4ನೇ ಪ್ರಶ್ನೆ, 5ನೇ ಪ್ರಶ್ನೆ, 6ನೇ ಪ್ರಶ್ನೆ, ಅದೇ ರೀತಿ 7 ಮತ್ತು 8 ಈ ಎಲ್ಲಾ ಪ್ರಶ್ನೆಗಳಿಗೆ ಇಲ್ಲಿ ಪರಿಹಾರವನ್ನು ನೀಡಿದ್ದೇನೆ. ಕೊನೆಯದು ಕೂಡ 125/75 ಭಾಗಾಕಾರ 100/55 ಇದೆ. ಇಲ್ಲಿ ಭಾಗಾಕಾರ ಇರ್ತಕ್ಕಂಥದ್ದು ನಾನು ಗುಣಾಕಾರ ಚಿಹ್ನೆ ಹಾಕಿನಿ. ಚಿಹ್ನೆ ಹಾಕಿದಾಗ 100/55 ಉತ್ಕ್ರಮ ಮಾಡಿದಾಗ 55/100 ಆಯ್ತು. ಇದು 25 ಐದ್ಲೆ 125, 25 ನಾಲ್ಕಲೆ 100. ಇಲ್ಲಿ 5 ಒಂದ್ಲೆ 5, 5 ಮೂರ್ಲೆ 15 ಅಂದ್ರೆ 11 ಒಂದ್ಲೆ 11 ಭಾಗಿಲೆ 4 ಮೂರ್ಲೆ 12 ಅನ್ನುವಂಥ ಉತ್ತರ. ಆತ್ಮೀಯರೇ, ಈ ರೀತಿಯಾಗಿ ನಿರಂತರವಾಗಿ ನಾನು ಈ ಒಂದು 9ನೇ ತರಗತಿ ಮರುಸಿಂಚನ ವಿದ್ಯಾರ್ಥಿಗಳ ಅಭ್ಯಾಸ ಪುಸ್ತಕಕ್ಕೆ ಸಂಬಂಧಪಟ್ಟಿರುವಂತಹ ಬುನಾದಿ ಹಂತದ 24 ಮಾದರಿ 24 ಪುನರ್ಮನನ ಹಾಳೆಗಳ ವಿಡಿಯೋವನ್ನು ಮಾಡಿದ್ದೇನೆ. ಈಗ ಬೆಂಬಲಿತ ಹಂತಕ್ಕೆ ಸಂಬಂಧಪಟ್ಟಿರುವಂತಹ ಪುನರ್ಮನನ ಹಾಳೆಗಳ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ ಅಂತ ಹೇಳುತ್ತಾ ಈ ವಿಡಿಯೋ ನೋಡಿರುವ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರ.